ಇರುವಕ್ಕಿಯ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಕೃಷಿ ವಿಜ್ಞಾನ ಮಹಾವಿದ್ಯಾಲಯದಿಂದ ಹೊಸನಗರ ತಾಲೂಕಿನ ಕೋಡೂರಿನಲ್ಲಿ ಕೃಷಿ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಕೃಷಿ ವಿಜ್ಞಾನ ಕೇಂದ್ರ, ಸಾವಯವ ಕೃಷಿ ಸಂಶೋಧನಾ, ಅಡಿಕೆ ಸಂಶೋಧನಾ ಕೇಂದ್ರ, ಕೃಷಿ ಯಂತ್ರೋಪಕರಣ, ಸಿರಿಧಾನ್ಯ ಮತ್ತು ಮಹತ್ವ, ಔಷಧೀಯ ಮತ್ತು ಸುಗಂಧಯುಕ್ತ ಸಸ್ಯಗಳು, ಕೃಷಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ವಿಜ್ಞಾನಿಗಳಿಂದ ಸಲಹೆ, ರೈತರಿಂದ ರೈತರಿಗಾಗಿ ಚರ್ಚಾಗೋಷ್ಠಿಗಳನ್ನು ಈ ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಸೀಡ್ಸ್ ಇದೆಯಾ? ಹೌದಾ? ಇದೆಲ್ಲ ಸಂರಕ್ಷಣೆ ಮಾಡೋದೇ ಬಹಳ ಮುಖ್ಯ. ಎಷ್ಟಿದೆ ಉಂಟು?
ಕೆಮಿಕಲ್ ಆಲ್ಮೋಸ್ಟ್
ಇದೇನಿದು?
ಅಲ್ಲ, ಇದಾದ ತಕ್ಷಣ ತಗೊಳ್ಳಿ ಸ್ಟೆಪ್ ಹಾಕೋಣ.
ಗೆಣಸು.
ಅಣ್ಣ, ಕೆವಿಕಣ ಇದು ಪರ್ಪಲ್ ಯಾಮ್ ಅಂತ ನೋಡಿ, ಇಲ್ಲಿ ಮೂರತ್ರ ಈ ರೀತಿ ಬಣ್ಣ ಇದು ಬರುತ್ತೆ. ಸುಮಾರು ಕಡೆ ಡಯಾಸ್ಕೋರಿಯಾ ಇದು ಯಾಮ್ ಅಂತ ಹೇಳಿ ಇದರಿಂದ ಬೇರು ಸಡ್ಲ ಆಗ್ಲಿ ಅಂತ ಹೇಳಿ, ಮತ್ತೆ ಕಾರ್ಬೋಹೈಡ್ರೇಟ್ ರಿಚ್ ಇದು ಪಲ್ಯಕ್ಕೆ ಬರುತ್ತೆ.
ಎಲ್ಲಿ ಬೆಳೀತದೆ? ಏನು ಪಲ್ಯಕ್ಕೆ ಬರ್ತದ?
ಮತ್ತೆ ಇದನ್ನ ಉತ್ರಿ ಗೆಣಸು ಅಂತಾನು ಅಂತಾರೆ ಕೆಲವು ಕಡೆ. ಈ ಕೊಡಗಲ್ಲಿ ಉತ್ರಿ ಹಬ್ಬ ಮಾಡಿದಾಗ ಮೊದ್ಲಿಗೆ ಗೆಣಸು ತಿಂದ ನಂತರನೇ ಅವರು ಹಬ್ಬ ಶುರು ಮಾಡ್ತಾರೆ. ಆ ರೀತಿ ಗೆಣಸು ರೀತಿನ ಇದು ಸುವರ್ಣಗೆಡ್ಡೆ ಮಾಮೂಲಿ ಎಲಿಫೆಂಟ್ ಫೋಟಿಯಮ್.
ಗೆಣಸು ಸ್ಮೆಲ್ಲೇ ಇದೆ.
ಹಾ, ಹೌದೌದು.
ಗೆಣಸು ಬಾಳೆಹಣ್ಣು ಬರಂಗಿಲ್ಲ.
ಇದು ಯಾಮ್ ಇದು ಡಯಾಸ್ಕೋರಿಯಾ. ಸರ್ ಸರ್
ಕೃಷಿ ಮೀನುಗಾರಿಕೆನ
ಅಲ್ಲ ಸರ್, ಕಾಲೇಜ್ ಸರ್ ಇದು ನಮ್ಮ ಯೂನಿವರ್ಸಿಟಿ ಇದು.
ಈ ನಮ್ಮ ಹಳ್ಳಿಲೆಲ್ಲ ಫಾರ್ಮ್ ಮಾಡಕ್ಕೆಲ್ಲ ಉತ್ತೇಜನ ಕೊಡಿ. ಬನ್ನಿ. ತಿಂಗಳಾಯ್ತಾ? ಏನಿದು?
ಬಯೋಫ್ಯೂಯಲ್ ಜೈವಿಕ ಇಂಧನ.
ಓ, ಇದು ಹಾ ಹಾ
ಎಷ್ಟು?
ಓ, ನಮ್ಮ ಇವಂದ ವರುಣಂದ ಎಲ್ಲದ ವರುಣಂದ.
ಅದಲ್ಲ, ಸಿಂಗಲ್ ಇದಿರುತ್ತೆ ಸರ್, ಸೀಡ್, ಬಟ್ ತುಂಬಾ ಸ್ವೀಟ್.
ನಾಗರಿಕರಿಗೆ ಭೂಮಿಯ ಹಕ್ಕುಪತ್ರವನ್ನ, ಅವರ ಬದುಕನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸಜರಿ ಅವರಿಗೆ ಕೋಡೂರು ನಾಗರಿಕರ ಪರವಾಗಿ, ಜನರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರೀಯುತರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶಿಕ್ಷಕಿಯರು ರಾಜ್ಯ ಸಂಪನ್ಮೂಲ ಶಿಕ್ಷಕಿಯಾಗಿ 2ನೇ ತರಗತಿ ಕನ್ನಡ ಪಠ್ಯಪುಸ್ತಕ ರಚನಾ ತಂಡದಲ್ಲಿ ಕಾರ್ಯನಿರ್ವಹಿಸುವುದರ ಮೂಲಕ ಅತ್ಯಂತ ಕ್ರಿಯಾಶೀಲ ಶಿಕ್ಷಕಿ ಎಂಬ ಹೆಮ್ಮೆಯನ್ನ ಕೋಡೂರಿಗೆ ತಂದುಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ FM 90.7.
Kodur. ಹರ್ಷ ಭಟ್ರು ಕೋಡೂರು. ರೇವಪ್ಪ ಚಿಕ್ಕಜೇನಿ.